ಏ, ಏನು ಮಾಡಾತೀರಿ ನೀವು? ಇವತ್ತ ಐತ್ಯಾರ, ಆ ಹುಡುಗರು ಕರ್ಕೊಂಡು ರಾಶಿ ಅಂತಲೇ ಹೋಗಂತ ಹೇಳೇನಿ ನೋಡಿ ಈಕಿಗೆ ನಾನು. ಗೊಂಜಾಳ ರಾಶ್ಯಾಗ ಒಂದೊಂದು ಕಪ್ಪು ಕಾಳು ಬಂದೈತಿ, ಅವನ್ನ ಆರಸ ಹುಡುಗರು ಕರ್ಕೊಂಡು ಅಂತ ಹೇಳೇನಿ, ಇನ್ನೂ ಹೋಗೇ ಇಲ್ಲ. ಹೆಂಗೆ ಮನೆ ಬಿಟ್ಟು ಹೊರಬೀಳಿ ಅಂತಾರೆ ಇವ್ರು. ಯಪ್ಪ, ಏ, ಅವ್ರು ನಿಮ್ಮ ಅಣ್ಣನ ನಿಮ್ಮ ಅಕ್ಕಾರನ್ನ ಕರಿ, ಅವ್ರನ್ನ ಕರ್ಕೊಂಡು ನೀವು ಏನಾರ ತಿಂದಿದ್ರೆ ಗೊಂಜಾಳ ರಾಶಿ ಅಂತಲ್ಲಿ ನಡೀರಲ್ಲೇ. ಒಂದೊಂದು ಗೊಂಜಾಳದಾಗ ಕಪ್ಪು ಕರೆ ಕಾಳು ಬಿದ್ದೈತಿ, ಅವನ್ನ ವಾರಿಸ್ನಂತ ನಡ್ರಿ ಇವತ್ತು ಹಗಲೆಲ್ಲ.
ಯಪ್ಪ, ನಂದು ಬರ್ಕೊಳ್ಳೋದು ಭಾಳ ಐತಪ್ಪ. ನಾನು ಪದ್ಯಂದು ನೋಟ್ಬುಕ್ ಇಸ್ಕೊಂಬಂದೇನು, ಬರ್ಕೋತೇನಪ್ಪ ನಾನು.
ಅವ್ನು ನೋಟ್ಬುಕ್ ನೋಡಿ ಬರ್ದ್ರ ನೀ ಏನು ಕಲ್ತಂಗೆ ಆತ್ಲೆ ಸೋಳೆ ಮಗನ? ಎದಕ್ಕೆ ಹೋಕ್ಕಿರಿ ನೀವು ಸಾಲಿಗೆ? ಮತ್ತು ನೀ ಏನು ಮಾಡ್ತೀಪ?
ಯಪ್ಪ, ನಾ ಅವತ್ತ ಸಾಲಿಗೆ ಹೋಗಿರ್ಕಿಲ್ಲ. ಅವತ್ತ ಆಧಾರ್ ಕಾರ್ಡ್ ಮಾಡ್ಸಕ ಅವ್ವನ್ ಕೂಡ ನವಲ್ಗುಂದಕ್ಕೆ ಹೋಗಿದ್ನಿಪ್ಪ ನಾನು. ಅವತ್ತು ಹೇಳ್ಯಾರ ಆ ಪಾಠನ.
ನೀ ಏನು ಮಾಡಾತಿದ್ದಿ? ನಿನಗೇನು ಹೇಳಿದ್ದೆ ನಾನು? ಇವತ್ತು ಐತ್ಯಾರ ಸಾಲಿ ಸೂಟಿ ಐತಿ, ಆ ಹುಡುಗರು ಕರ್ಕೊಂಡು ಹೋಗಿ ಗೊಂಜಾಳ ರಾಶಿ ಅಂತಲ್ಲಿ ಹೋಗು, ಹಗಲೆಲ್ಲ ಅವ್ರನ್ನ ಕರ್ಕೊಂಡು ಒಂದೊಂದು ಕರೆ ಕಾಳು ಐತಲ್ಲ ಆರಸ್ ಅಂತ ಹೇಳಿರ್ಕಿಲ್ಲ. ಅಲ್ಲ, ನಾನು ಮಾರಾಳ ಹೊಲಕ್ಕೆ ಕಡ್ಲಿ ಎಡಿ ಹೊಡ್ಯಾಕ ಹೋಗ್ಬೇಕಂತ ಮಾಡೇನಿ, ಗಳಿದವಂಗೆ ಹೇಳೇನಿ ಅಲ್ಲಿ.
ಅಯ್ಯ, ಅಲ್ಲೇ ಬರ್ಬೇಕಂತ ಮಾಡಿದ್ವಿ. ಈಗ ಆಗೈತಿ, ಎಲ್ಲ ಹೊರೆ ಆಗೈತಿ. ಹುಡುಗರು ಒಟ್ಟು ಉಂಡು ತಿಂದು ಅತ್ತ ಕರ್ಕೊಂಡು ಹೋದ್ರ ಆತ್. ಮತ್ತು ಅಲ್ಲಿ ಹೋಗಿಂದ ಹೊಟ್ಟೆ ಹಸಿತಂತ ಅಂತಂದು ಬರಾತಿದ್ದೀವಿ ನೋಡಿ. ಈಗ ಅಲ್ಲೇ ಬರಾತಿದ್ದೆ. ಹೊಕ್ಕೇನು ತಗೋ, ನಾ ಇವ್ರನ್ನ ಕರ್ಕೊಂಡು ಹೋಗಿ ಇವತ್ತು ಹಗಲೆಲ್ಲ ಎಷ್ಟಕ್ಕ ಅಷ್ಟು ಆರಿಸ್ತಾನೆ.
ಅಲ್ಲಿ ಮಂದಿ ಹೆಣ್ಮಕ್ಳು ನೋಡಲ್ಲಿ ಗಂಡ ಆಗಲೇ ಬಂದಾರಲ್ಲಿ, ಬಂದು ರಾಶ್ಯಾಗ ಆ ಹೊರೆ ಮಾಡಾಕತ್ತಾರ, ಎತ್ತು ಹೋಗೋದಿಲ್ಲ ಅವ್ರು. ನಿನ್ನೆ ಹಗಲೆಲ್ಲ ಇವ್ರು ಹೆಣ್ಮಗಳು ಲದ್ದಿಯಾರ ಹೆಣ್ಮಗಳು ಅಲ್ಲೇ ಕುಂತಿದ್ಲಕಿ. ಅವರು ಗೊಂಜಾಳ ಮಿಷನ್ ಹಾಕಿಸ್ಕೊಂಬಂದು ನಮ್ಮ ರಾಶಿ ಅಂತಲೇ ಅಲ್ಲೇ ನಮ್ಮ ಮಗ್ಗಲಾಗನ ಹಾಕ್ಯಾರ. ಹೆಣ್ಮಗಳು ಹಗಲೆಲ್ಲ ಅಲ್ಲೇ ಇತ್ತು ನೋಡಲ್ಲಿ. ನೀವು ಅದೀರಿ, ಏನು ಮಾಡ್ತೀರಿ? ನಿಮ್ಮದು ಮನೇನು ಹೊರೆನ ಆಗೋದಿಲ್ಲ ನಿಮ್ಮದು.
ಮತ್ತೇನು ಮಾಡಲಿ ನಾನು? ಒಬ್ಬಂಟಿಗಳ ಮನೇನು ಹೊರೆ ಆಗ್ಬೇಕಲ್ಲ. ಆಕಳಾಕ ನೀರು ಕುಡಿಸಿ, ಅವಕ್ಕೆ ಹೊರಗೆ ಕಟ್ಟಿ, ಹಿಕ್ಕಟ್ಟಿನ ಸಗಣಿ ಕಸ, ಮತ್ತು ಅವಕ್ಕೆ ಗ್ವಾದ್ಲ್ಯಾಗ ಹೊಟ್ಟೆ ಇದ್ದಿರ್ಕಿಲ್ಲ. ಬನ್ವ್ಯಾಗ ಒಟ್ಟು ಹೊಟ್ಟೆ ತುಂಬಿ ಗ್ವಾದ್ಲ್ಯಾಗ ಹಾಕಿ, ಮತ್ತೊಂದೇ ಬಟರ್ ಚೀಲನ ತುಂಬಿಟ್ಟೆ. ಆ ದೊಡ್ಡ ಹುಡುಗ ಹೋಗಿ ಯಪ್ಪ ತಂದು ಒಳಗಿಡ ಅನ್ನಿ, ಸಡ್ನ್ಯಾಗ ತಂದು ಒಳಗೆ ಇಟ್ಟು ಹುಡುಗರು. ನಾವು ಏನು ಖಾಲಿ ಇಲ್ಲ, ನಮ್ಮದು ಹೊರೆ ಇರ್ತೈತೆ ಮನ್ಯಾಗ. ಏನು ಮಾಡ್ಬೇಕಾದ್ರೆ ಆಗೋಲ್ದಕ್ಕೆ ಆಗೇತಿ. ಈಗ ಹೊಕ್ಕೇನು ಹುಡುಗರು ಕರ್ಕೊಂಡು ರಾಶಿ ಅಂತಲ್ಲಿ.
ಓಕೆನಂತ ಹಂಗೆ ಕೈ ಬಿಸ್ಕೊಂತ ಹೋಗ್ಬೇಡ್ರಿ, ಒಂದು ಕ್ಯಾನ್ ನೀರು ತುಂಬ್ಕೊಂಡು ಹೋಗ್ರಲ್ಲೇ. ಹಗಲೆಲ್ಲ ಮನೆಗೆ ಒಮ್ಮೆ ಅಲ್ಲಿಗೊಮ್ಮೆ ಅಡ್ಡಾಡಕ್ಕೆ ಹೋಗ್ಬೇಡ್ರಿ. ನೀರು ತುಂಬ್ಕೊಂಡು ಹೋಗಿ ಅಲ್ಲಿ ಕುಂತು ಆರಿಸ್ರಿ ಅವನ್ನ.
ಯವ್ವ, ಎಲ್ಲಾರು ಇವತ್ತ ಸಂಗೊಳ್ಳಿಗೆ ಹೊಂಟಾರ ಬೇ. ಐತಾರ ಸುಟಿ, ಎಲ್ಲಾರು 16 ಮಂದಿ ಕರ್ಕೊಂಡು ಹೋಗ್ಯಾರ ಬೇ ನಮ್ಮ ಕ್ಲಾಸ್ನಾಗ. ಇವು ಅಪ್ಪ ಮೊನ್ನೆ ನನಗ ಹ್ಞೂ ಅಂದಿದ್ರ, 300 ರೂಪಾಯಿ ಕೊಟ್ಟಿದ್ರ. ಇವತ್ತು ನಾನು ಸಂಗೊಳ್ಳಿಗೆ ಹೋಗಿದ್ವಿ, ರಾಕ್ ಗಾರ್ಡನ್ ನೋಡಕ್ ಕರ್ಕೊಂಡು ಹೋಗ್ಯಾರ ನಮ್ಮ ಸರ್ ಎಲ್ಲಾರನು. ಅವ ಬ್ಯಾಡ ಅಂದ.
ನನಗರ ಕೇಳಿದ್ರಿ ಅದಕ್ಕೂ ರೊಕ್ಕ ಕೊಡದ್ರ ಬೇ, ಎಲ್ಲಾರು ಹೋಕೇನಂದ್ರು ಕಳ್ಸೋದೂ ಇಲ್ಲ. ಈಗ ಹೋಗ ರಾಶಿ ಅಂತಲ್ಲಿ ಹೋರಿ ಗೊಂಜಾಳ ಆರಿಸ್ರಿ ಅನ್ನಕತ್ತಾನ. ನಾ ಏನು ಅಲ್ಲಿ ನೋಡುವ.
ಯಪ್ಪ, ನೀ ಇನ್ನೂ ಸಣ್ಣವದಿ ಬಾ, ಇನ್ನೂ 3-4 ವರ್ಷ ಹೋಗುವಂತಿ. ವರ್ಷ ಹೋಗೇ ಹೊಕ್ಕಾರ ಅವರು. ಕೊಡ್ತಾನ ರೊಕ್ಕನ, ಮತ್ತು ನಿಮಗೆ ಕೊಡ್ದ ಅವೇನು ಮಾಡ್ತಾನ? ಮುಂದಿನ ವರ್ಷ ಹೋಗುವಂತಿ ಬಾಯಪ್ಪ.
ನೀನು ಆಕೆ ಅದೇ ಬಿಡಬೆ, ಹೇಳುದಿಲ್ಲ ನೀ ಅವಾಗ ಕೊಡೋ ಹುಡುಗರಿಗೆ ಹೋಲಿ ಅಂತ ಹೇಳಂತೆಲ್ಲ.
ನಾ ಹೇಳಿದ್ರೆ ನನ್ನೆಲ್ಲಿ ಬಿಡ್ತಾನೆ ಅಪ್ಪ, ನನ್ನ ಹಚ್ಚಿ ಬೈತಾನವ. ಬರ್ರಿ ಹೋಗುಣ್ರಿ.